ಬಹು ಸಂಸಾರ. ಮತ್ಸರವಿರಬೇಕು ಬಹು ಸಂಸಾರದಲ್ಲಿ, ಹುಚ್ಚನಂತಿರಬೇಕು ನೋಡವರ ಕಣ್ಣಿನಲ್ಲಿ. ನೋಡಿ, ಮನ ಪತ್ತಿದಂತಿರಬೇಕು ಲಿಂಗ ಪೂಜೆಯಲ್ಲಿ. ಯಾವ ಲಿಂಗ ಪೂಜೆ ಮಾಡ್ತಾ ಇದ್ದೀಪ್ಪ ನಾವು? ಅದ್ರಾಗ ಏನೂ ಇಲ್ಲ ಒಳಗೆ, ಏನೂ ಇಲ್ಲ. ಪೂಜೆ ಆಯ್ತು, ಜನರಿಗೆ ತಮ್ಮ ಹೊಡ್ಕೊಂಬೋದು ಆಯ್ತು, ಆಯ್ತು, ಪೂಜೆ ಮಾಡಿ. ಯಾವ ಪೂಜೆ? ಅದಕ್ಕೆ ಹೇಳ್ತಾರೆ, ಹೊತ್ತು ಹೋಗದ ಮುನ್ನ, ಕೋಳಿ ಕೂಗದ ಮುನ್ನ ಮಾಡೋ ಪೂಜವ ಅಂತ ಹೇಳ್ತಾ ಇದ್ದಾರೆ. ನನಗೇನು ಬರಂಗಿಲ್ಲ. ಹಾಗೆ ಈ ಒಂದು ವಚನವನ್ನ ಸಣ್ಣದಾಗಿದೆ, ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ಮೇಲು ಅಂತ ಹೇಳ್ತಾರೆ. ಇಬ್ರು ಸಿಕ್ಕಾಪಟ್ಟೆ ಓದ್ಕೊಂಡಿದ್ರು ಗಂಡ ಹೆಂಡತಿ. ಅವರಿಗೆ ಅಡಿಗೆ ಮಾಡೋದು ಬರ್ತಿರ್ಲಿಲ್ಲ. ಆದ್ರೆ ಒಬ್ಬ ಅಮಾಯಕರಿಂದ ಅಡಿಗೆ ಮಾಡಿಸ್ಕೊಂಡು ಊಟ ಮಾಡ್ತಾ ಇದ್ರು. ಒಮ್ಮೆ ದೀಪಾವಳಿ ಬಂತ್ರಿ. ಅವಾಗ ಹೆಂಡತಿ ಕೇಳ್ತಾಳ, "ಏನ್ರಿ, ದೀಪಾವಳಿ ಹಬ್ಬ ಬಂದದ, ನಿಮ್ಮ ಪಸಂದಿನ ಸೀರೆ ಒಂದಾದ್ರೂ ತಂದಿಲ್ಲ ನನಗ" ಅಂತ ಕೇಳಿದಾಗ ಗಂಡ ಹೇಳ್ತಾನ, "ಹೌದು, ನೀನು ಕೇಳಿದದ್ದು ಕರೆವಾದ, ದೀಪಾವಳಿ ಹಬ್ಬ ಬಂದಾಗ ನಾನು ಕೇಳಿದ್ದ ಅಡಿಗೆ ಮಾಡಿ ಏನಾದ್ರೂ ಕೊಟ್ಟಿದ್ದೇನ" ಅಂತ ಕೇಳ್ತಾನೆ. ಸರಿ ಅಂದ್ಲು ಹೆಂಡತಿ. ಸರಿ, ಏನ್ ಮಾಡ್ಬೇಕು? ಏನ್ ಮಾಡ್ತಾರ ನಮ್ಮ ರಾಯಚೂರು ಡಿಸ್ಟ್ರಿಕ್ಟ್ ಗಬ್ಬೂರಾಗೆಲ್ಲ ಬರೀ ಮೆಣಸಿನಕಾಯಿ ಪುಗ್ಗಿ ಬಹಳ ಚಂದ ಮಾಡ್ತಾರ, ಅದನ್ನ ಮಾಡಿಕೊಡು ಅಂದ. ಓಕೆ ಅಂದ. ಮತ್ತೆ ನಿನಗೆ ಯಾವ ಸೀರೆ ತರಬೇಕು? ನಿಮಗೆ ಯಾವ ಪಸಂದ್ ತಿಳಿತದೋ ಅದ ನನಗೆ ಪಸಂದ್ ಅಂತ ಹೇಳ್ಬಿಟ್ಲು. ಸರಿ ಅಂದ. ಗಂಡ ಕಾರ್ ತಗೊಂಡು ಹೊರಗೆ ಹೋದಾಗ ವಾಚ್ಮ್ಯಾನ್ ಇದ್ದ. "ಏ ವಾಚ್ಮ್ಯಾನ್, ಬಾ ಇಲ್ಲಿ" ಅಂದ. ಬಂದಿಡ ಅಂದಾಗ, ಅಲ್ಲಿ ಬುಕ್ ಸ್ಟಾಲಿಗೆ ಹೋಗು, ಈ ಎಲ್ಲಾ ಮೆಣಸಿನಕಾಯಿ ಪುಗ್ಗಿ ಹಾಕ್ತಕ್ಕಂತ ವಿಧಾನಗಳನ್ನ ಬುಕ್ ಇದೆಯಲ್ಲ, ಆ ಬುಕ್ ತಗೊಂಡು ಬಾ ಅಂದ್ಲಾಕಿ. ಹೋದ, ತಗೊಂಡು ಬಂದು ಕೈಯಾಗ ಕೊಟ್ಟ. ನೋಡಿದ್ಲು, ಮೊದಲು ಏನ್ ಮಾಡ್ಬೇಕು? ಪುಟ್ಟಿಯಾಗೆ ಹಿಟ್ಟು ಹಾಕ್ಬೇಕು. ಹಿಟ್ಟು ಹಾಕಿದ ಮೇಲೆ ಏನ್ ಮಾಡಬೇಕು? ಕಲಸಬೇಕು. ಎಲ್ಲ ಕಲಸಿದ ಮೇಲೆ ಏನು ಮಾಡಬೇಕು? ಹಸಿಮೆಣಸಿನಕಾಯಿ ಪುಟ್ಟಿಯೊಳಗೆ ಹಾಕ್ಬೇಕು. ಆಮೇಲೆ ಕಡಾಯಿ ಇಡಬೇಕು. ಕಡಾಯಿ ಇಟ್ಟ ಮೇಲೆ ಏನು ಮಾಡಬೇಕು? ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ ಮೇಲೆ ಏನು ಮಾಡಬೇಕು? ಮೆಣಸಿನಕಾಯಿ ಹಿಟ್ಟಿನ ದದ್ದಿ ಕೇಸಿ ಕಡಾಯಿದೊಳಗೆ ಹಾಕ್ಬೇಕಂದು ಬರ್ದಿತ್ತು ಅದರಲ್ಲಿ. ಆಕಿ ಏನು ಮಾಡಿದ್ಲು? ಎಲ್ಲ ವಿಧಾನಗಳನ್ನ ಹಾಕಿ ಎಲ್ಲ ಮಾಡಿ ಕಡಾಯಿ ಅಲ್ಲಿಟ್ಟು ಅದ್ರಾಗ ಎಣ್ಣೆ ಹಾಕಿಸಿ ಪುಗ್ಗಿ ಹಾಕಿದಳ್ರಿ. 10 ನಿಮಿಷ ಆಯ್ತು, ಪುಗ್ಗಿ ಎಲ್ಲಿ ಆಗ್ತದ? ಆಗಲಿಲ್ಲ. ಬುಕ್ಕ ನೋಡಿದ್ಲು. 15 ನಿಮಿಷ ಆಲೋಚನೆ ಮಾಡಿದಾಗ, ಅವಾಗ ವಿಚಾರ ಮಾಡಿದಾಗ, "ಏ ವಾಚ್ಮನ್, ಇಲ್ಲಿ ಬಾ" ಅಂದ್ಲು. "ಯಮ್ಮ, ಬಂದೆ" ಅಂದ. "ಇದು ಪ್ರಿಂಟ್ ಮಿಸ್ ಆಗ್ಯದ, ಬ್ಯಾರೆ ತಗೊಂಡ್ ಬಾ" ಅಂದ್ಲು. ಮತ್ತೆ ಅವನ ಅಂಗಡಿ ಹೋದ, ಇದೇನು ಪ್ರಿಂಟ್ ಮಿಸ್ ಆಗ್ಯದಂತೆ, ಬ್ಯಾರೆ ಕೊಡು ಅಂದಾಗ, ನಾನು ಎಲ್ಲಿ ಮಾಡ್ಲಪ್ಪ ಪ್ರಿಂಟ್ ಅದ್ರನ್ನ, ಅದ್ರದ್ದು ಅದೇ ಆದ ವಿಧಾನ ಹೋಗ ಅಂತ ಕೇಸಿ ಕಳಿಸಿದಾಗ, ಅವಾಗ ಮತ್ತೆ ಬಂದ. ಮತ್ತೆ ಬಂದು, "ಇಲ್ರಮ್ಮ, ಇದ್ರಾಗ ಏನ್ ಬರ್ತದ ಅದೇ ಕರೆಕ್ಟ್ ಅದ" ಅಂತ ಹೇಳಿದಾಗ, ಪಕ್ಕದ ಮನೆಯಲ್ಲಿ, ಬ್ರಾಹ್ಮಣರ ಮನೆಯಲ್ಲಿ ಒಂದು ಪುಗ್ಗಿ ಎಣ್ಣೆ ಹಾಕ್ತಕ್ಕಂತ ವಾಸನೆ, ಸ್ಮೆಲ್ ಬರ್ತಾ ಇತ್ತು ಕಿಟಕಿಯಾಗಲಿದ್ದ. ಆ ಪುಗ್ಗಿ ಹಾಕ್ತಕ್ಕಂತ ವಿಧಾನ ಇಲ್ಲಿದೆ ಅಂತ ಕಿಟಕಿಯಲ್ಲಿ ಹೋಗಿ ಅಣಿಕೆ ಹಾಕಿದಾಗ, ಆಕೆನ ಗಂಡ ಸತ್ತಿದ್ದ.
ರಂಡೆ ಮುಂಡೆ ತಲೆ ಬೋಳ್ಸ್ಕೊಂಡಿದ್ಲು, ಬೋಳಿಸ್ಕೊಂಡು ಪುಗ್ಗಿ ಆಗ್ತದ್ಲು ಮನ್ಯಾಗ. ಕಿಟಕಿ ಆಗ್ಲಿದ್ದ ಹಣಿಕೆ ಹಾಕಿ ನೋಡಿದ್ಲು, ಆ ಕರೆಕ್ಟ್ ಮಿಂಟ್ ಪ್ರಿಂಟ್ ಏನಪ್ಪ ಅಂದ್ರೆ ಮಿಸ್ ಆಗ್ಯದ ಅಂತೇಳಿ ವಾಚ್ಮ್ಯಾನ್ ಕರ್ಲು. ಏನ್ರಮ್ಮ ಅವ್ರೆ, ಹೋಗಿ ಕಷ್ಟ ಮಾಡೋರ್ನ ಕರ್ಕೊಂಬ ತಲೆ ಬೋಳ್ಸಕ್ಕಂದ್ಲಿ. ಆ ಮುದ್ಯಾಕಿ ಕಸ್ಟಮರ್ ಎಲ್ಲ ತಲೆ ಬೋಳಿಸಿ ಪುಗ್ಗಿ ಹಾಕಕತ್ತಿಲ್ರಿ. ಇಲ್ಲಿ ಪ್ರಿಂಟ್ ಮಿಸ್ ಆಗ್ಯದ ಅಂತೇಳಿ ಅವಾಗ ಕರ್ಕೊಂಬಂದ. ತಲೆ ಬೋಳಿಸ್ರು, ಬಿಳೆ ಸೀರೆ ಬಿಳೆ ಕುಬ್ಸ ತೊಟ್ಕೊಂಡ್ಲು. ಆತ ಪುಗ್ಗಿ ಹಾಕ್ತಾಳೆ, ಎಲ್ಲಿ ಬರ್ತದ? ಒಳಗ್ ಬೆಂಕಿ ಹಚ್ಚಿಲ್ಲ. ಆವಾಗ ಗಂಡ ಬರ್ತಾನ, ಏನೋ ಪುಗ್ಗಿ ಮಾಡಿದೇನ ಅಂತ ನೋಡಿದಾಗ ತಲೆ ಎಲ್ಲ ಬೋಳಿಸ್ಕೊಂಡು ಬಿಳೆ ಸೀರೆ ತೊಟ್ಟಿರ್ತಾಳ. ಮುಂದೆ ನಾನೇನ್ ಸತ್ತೋಗಿದ್ದೇನೆ ನಿನ್ನ ಪಾಲಿಗೆ ಅಂತ ಕೇಳಿದ. ಇಲ್ರಿ, ಪ್ರಿಂಟ್ ಮಿಸ್ ಆಗ್ಯದ. ಯಾವ ಪ್ರಿಂಟ್ ಮಿಸ್ ಮುಂಡೆ? ಬೆಂಕಿ ಹಚ್ಚಿಲ್ಲ, ಪುಗ್ಗಿ ಎಲ್ಲಿಂದ ಆಗ್ತದ ಅಂತ ಹೇಳಿ. ಹಾಗೆ ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ಮೇಲು ಅಂತ ಹೇಳ್ತಾರೆ. ಆ ಮೇಟಿ ವಿದ್ಯೆ ಇಲ್ಲದಿದ್ದರೆ ನಾವು ಬದುಕಕ್ಕೆ ಸಾಧ್ಯ ಇಲ್ರಿ ಶರಣರೇ ಅಂತ ಹೇಳ್ತಾ ಒಂದು ಈಗ ಶ್ರೀಮಾನ್ ನಿಜಗುಣ ಶಿವಯೋಗಿಗಳ ಒಂದು ಸಣ್ಣ ವಚನ ಹೇಳಿ ಪ್ರಾರಂಭ. ಎಚ್ಚರವಿರಬೇಕು ನಡೆನುಡಿಯಲ್ಲಿ, ಎಚ್ಚರವಿರಬೇಕು ನಡೆನುಡಿಯಲ್ಲಿ, ಮತ್ಸರವಿರಬೇಕು ಬಹು ಸಂಸಾರ.